ಪಟ್ಟಣದ ಪತ್ರಿಕಾ ಭವನದಲ್ಲಿ ಮಾಜಿ ಶಾಸಕ ರಾಜಾವೆಂಕಟಪ್ಪ ನಾಯಕ್ ಮಾತನಾಡಿ, ತುಂಗಭದ್ರಾ ಜಲಾಶಯದಲ್ಲಿನ ನೀರಿನ ಮಟ್ಟ ಹಾಗೂ ಕ್ರಸ್ಟ್ ಗೇಟ್ಗಳ ವಸ್ತು ಪರಿಸ್ಥಿತಿಗಳನ್ನು ಪರಿಶೀಲಿಸಿ ರೈತರ ಬೆಳೆಗೆ ತುಂಗಭದ್ರಾ ಜಲಾಶಯದಿಂದ ಕಾಲುವೆ ಮೂಲಕ ನೀರು ಬಿಡುವ ಕುರಿತು ತುಂಗಭದ್ರಾ ಜಲಾಶಯವನ್ನು ನಿರ್ವಹಣೆ ಮಾಡುತ್ತಿರುವ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮತ್ತು ರೈತ ಮುಖಂಡರನ್ನು ಒಳಗೊಂಡ ತುಂಗಭದ್ರಾ ನೀರಾವರಿ ಸಲಹಾ ಸಮಿತಿ ಸಭೆಯನ್ನು ಮುನಿರಾಬಾದ್ನಲ್ಲಿ ನಡೆಸಿ ತೀರ್ಮಾನವನ್ನು ತೆಗೆದುಕೊಳ್ಳುವುದು ವಾಡಿಕೆಯಲ್ಲಿತ್ತು. ಆದರೆ ಕೊಪ್ಪಳ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿಯವರು ವಿವಿಧ ಕಾರಣಗಳನ್ನು ನೀಡಿ ಐಸಿಸಿ ಸಭೆಯನ್ನು ಅಧಿಕಾರಿಗಳ ವರದಿಗಳ ಆಧಾರದಲ್ಲಿ ಈ ಭಾಗದ ಜನಪ್ರತಿನಿಧಿಗಳನ್ನು ಹಾಗೂ ರೈತ ಮುಖಂಡರನ್ನು ದೂರ ಇಟ್ಟು ಬೆಂಗಳೂರಿನ ವಿಧಾನಸೌಧದಲ್ಲಿ ನಡೆಸುತ್ತಿರುವುದರಿಂದ ಈ ಭಾಗದ ರೈತರಿಗೆ ಅನ್ಯಾಯವಾಗುತ್ತಿದೆ. ಪ್ರಸ್ತುತ ತುಂಗಭದ್ರಾ ಜಲಾಶಯದಲ್ಲಿ 80 ಟಿಎಂಸಿ ನೀರಿನ ಸಂಗ್ರಹಣೆ ಇದ್ದು ಉತ್ತಮವಾದ ಒಳಹರಿವನ್ನು ಹೊಂದಿರುವುದರಿಂದ ರೈತರ ಎರಡನೇ ಬೆಳೆಗೆ ನೀರನ್ನು ನೀಡುವುದಕ್ಕೆ ಸಾಧ್ಯವಿದೆ. ಆದರೆ ಸರ್ಕಾರ ತುಂಗಭದ್ರಾ ಜಲಾಶಯದಲ್ಲಿನ ಕ್ರಸ್ಟ್ ಗೇಟ್ಗಳನ್ನು ಬೇಸಿಗೆಯಲ್ಲಿ ಬದಲಾಯಿಸದೆ ರೈತರು ಭತ್ತವನ್ನು ಬೆಳೆಯುವ ಸಮಯದಲ್ಲಿ ಬದಲಾವಣೆ ಮಾಡಲು ಹೊರಟಿರುವುದರಿಂದ ತುಂಗಭದ್ರಾ ಜಲಾಶಯದಲ್ಲಿನ 40 ಟಿಎಂಸಿಯಷ್ಟು ನೀರನ್ನು ಖಾಲಿ ಮಾಡಬೇಕಾಗುತ್ತದೆ. ಇದರಿಂದ ಭಾರಿ ಪ್ರಮಾಣದಲ್ಲಿ ನೀರು ನದಿಗೆ ಹರಿದು ಹೋಗುತ್ತದೆ. ಕೂಡಲೇ ಸರ್ಕಾರ ಅಣೆಕಟ್ಟುಗಳ ನಿರ್ವಹಣೆ ತಜ್ಞರನ್ನು ನೇಮಕ ಮಾಡಿ ಅವರಿಂದ ವರದಿಯನ್ನು ಪಡೆದು ಅಣೆಕಟ್ಟಿನ ಸುರಕ್ಷತೆಯನ್ನು ಗಮನದಲ್ಲಿಟ್ಟುಕೊಂಡು ರೈತರ ಬೆಳೆಗೆ ನೀರು ನೀಡಬೇಕು ಹಾಗೂ ಮೊದಲಿನಂತೆ ಮುನಿರಾಬಾದ್ನಲ್ಲಿಯೇ ತುಂಗಭದ್ರಾ ನೀರಾವರಿ ಸಲಹಾ ಸಮಿತಿ ಸಭೆಯನ್ನು ಕರೆದು ರೈತರ ಎರಡನೇ ಬೆಳೆಗೆ ನೀರು ನೀಡಬೇಕು ಎಂದು ಒತ್ತಾಯಿಸಿದರು.
ಭತ್ತದ ಬೆಳೆಗೆ ನೀರು ಪಡಿತಾ ಇದ್ದೀವಿ. ಇವತ್ತು ಒಂದು ಬೆಳೆಗೆ ನೀರು ತಲುಪ್ತಕ್ಕಂಥ ಕೆಲಸ ಆಗಿದೆ. ಇವತ್ತು ಎರಡನೇ ಬೆಳೆಗೆ ಏನಪ್ಪ ಅಂದರೆ ಒಂದು ತಿಂಗಳ ಮೊದಲೇ ನಮಗೆ ಬೆಳೆ ಬರ್ತಕ್ಕಂಥ ಕೆಲಸ ಆಗಿದೆ. ಒಂದು ತಿಂಗಳ ಯಾವಾಗಲೂ ಡಿಸೆಂಬರ್ ಇರ್ಬೇಕು, ಮುನಿರಾಬಾದ್ನಲ್ಲಿ ಕರಿತಕ್ಕಂಥ ಕೆಲಸ ಆಗ್ತಾಯಿತ್ತು. ಇವಾಗ ಬೆಂಗಳೂರಿನಲ್ಲಿ ಕರಿತೀವಿ. ಇದು ಯಾವ ಉದ್ದೇಶದಿಂದ ಕರಿತೀರೋ ಏನೋ, ಮಾನ್ಯ ಸಚಿವರು ಅಧಿಕಾರಿಗಳು ಬ್ಯುಸಿ ಇರ್ತಾರೆ ಅಂತೇಳಿ ಇವತ್ತು ಬೆಂಗಳೂರಿನಲ್ಲಿ ಆದಷ್ಟು ಬೇಗನೆ ಮುಗಿಸ್ಕೊಂಡ್ಬಿಡ್ಬೇಕು ಅಂತೇಳಿ ಮಾಡ ಅದಲ್ಲ. ನೀರಿನ ಲಭ್ಯತೆ ನೋಡಿ ಕಣ್ಣಾರೆ ನೋಡ್ಬೇಕಲ್ಲಿ. ಯಾಕಂದ್ರೆ ನೀರಿನ ಡ್ಯಾಮ್ನಲ್ಲಿ ನೀರು ಎಷ್ಟಿದೆ, ಬರೀ ಅಧಿಕಾರಿಗಳು ವರದಿ ಕೊಟ್ಟದ್ದು ಮಾತ್ರ ಅಲ್ಲ, ನಾವು ನೋಡ್ಬೇಕು, ಕಣ್ಣಾರೆ ನೋಡ್ಬೇಕು, ಸಚಿವರು ನೋಡ್ಬೇಕು, ಮುಖ್ಯಮಂತ್ರಿಗಳು ನೋಡ್ಬೇಕು, ಎಲ್ಲ ನೋಡ್ಬೇಕು, ಅಧಿಕಾರಿ ವರ್ಗದವರು ನೋಡ್ಬೇಕು, ಆ ಭಾಗದ ಜನಪ್ರತಿನಿಧಿಗಳು, ಈ ಭಾಗದ ಜನಪ್ರತಿನಿಧಿಗಳು ಎಲ್ಲ ಕಣ್ಣಾರೆ ನೋಡಿ ಎಷ್ಟು ನೀರಿನ ಲಭ್ಯತೆ ಇದೆ, ಎಷ್ಟು ಬೆಳೆಗೆ ಸಾಕಾಗ್ತದೆ ನೀರು, ಅದ್ರ ಮೂಲಕ ನಿರ್ಧಾರ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ICC ಸಭೆಯನ್ನು ಆದಷ್ಟು ಶೀಘ್ರನೇ ಕರೆದು ಎರಡನೇ ಬೆಳೆಗೆ ಈ ಒಂದು ಏನಪ್ಪ ಅಂದ್ರೆ ತುಂಗಭದ್ರಾ ಎಡದಂಡೆ ಕಾಲುವೆ ಬರ್ತಕ್ಕಂಥ ಎಡದಂಡೆ ಬಲದಂಡೆ ಎಲ್ಲ ಬರ್ತದ. ಆದ್ರೆ ನಾವು ವಿಶೇಷವಾಗಿ ಈ ಭಾಗದ ಮಾನ್ವಿ ಮತ್ತು ಸಿರವಾರ ಭಾಗದ ರೈತರು ಪರವಾಗಿ ನಾವು ಇವತ್ತು ಒತ್ತಾಯ ಮಾಡ್ತೀವಿ, ಎರಡನೇ ಬೆಳೆಗೆ ನೀರು ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಮನವಿ ಮಾಡ್ತೀವಿ. ನೀವು ಮೊನ್ನೆ ಬೇಸಿಗೆಗೆ ಕೂಡ್ಸ್ಬೇಕಾಯ್ತು, ಹೋದ ಬೇಸಿಗೆಗೆ ಕೂಡ್ಸ್ಬೇಕಾಯ್ತು. ಒಂದು ಗೇಟ್ ಯಾವಾಗ ಇದಾಯ್ತು, ಕಟ್ಟಾಯ್ತು, ಅದನ್ನ ಯಾವಾಗ ಕೂಡಿಸಿದ್ರಿ, ಅದಾದ್ಮೇಲೆ ನಮ್ಗೆ ಅವಕಾಶ ಇವತ್ತ ಅದನ್ನೇ ನೆಪ ಒಡ್ಡಿ ಎರಡನೇ ಬೆಳೆಗೆ ನೀರನ್ನ ಏನಪ್ಪ ಅಂದ್ರೆ ತಪ್ಪಿಸ್ಲಿಕ್ಕೆ ಏನೋ ಪ್ರಯತ್ನ ಮಾಡ್ತಾ ಇದ್ದೀರಿ. ದಯವಿಟ್ಟು ಇದು ರೈತರಿಗೆ ಏನಪ್ಪ ಅಂದ್ರೆ ಸರ್ಕಾರಕ್ಕೆ ಒಳ್ಳೇದಲ್ಲ. ಆದಷ್ಟು ಬೇಗನೆ ನೀವು ICC ಸಭೆಯನ್ನ ಕರೆದು, ICC ಸಭೆ ಬೆಂಗಳೂರಲ್ಲೆಲ್ಲ ಮುನ್ರಾಬಾದ್ನಲ್ಲಿ ಕರೀರಿ. ನಮ್ಮ ಸರ್ಕಾರಗಳಿದ್ದಾಗ, ಇಂದ ಕುಮಾರಸ್ವಾಮಿ ಅವ್ರ ಸರ್ಕಾರ ಇದ್ದಾಗ, ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ICC ಸಭೆಯನ್ನ ನಾವು ತುಂಗಭದ್ರದಲ್ಲೇ ಮುನ್ರಾಬಾದ್ನಲ್ಲಿ ಕರೀತಕ್ಕಂಥ ಕೆಲಸ ಆಗ್ತಾ ಇತ್ತು. ಇವಾಗ ಬೆಂಗಳೂರಿನಲ್ಲಿ ಕರೀತಾರೆ. ಇದು ಯಾವ ಉದ್ದೇಶಕ್ಕೆ ಕರೀತಿರೋ ಏನೋ ಮಾನ್ಯ ಸಚಿವರು ಅಧಿಕಾರಿಗಳು ಬ್ಯುಸಿ ಇರ್ತಾರೆ ಅಂತೇಳಿ ಇವತ್ತ ಬೆಂಗಳೂರಿನಲ್ಲಿ ಆದಷ್ಟು ಬೇಗನೆ ಮುಗಿಸ್ಕೊಂಡ್ಬಿಡ್ಬೇಕು ಅಂತೇಳಿ ಮಾಡ್ತಾರೆ. ಅದಲ್ಲ, ನೀರಿನ ಲಭ್ಯತೆ ನೋಡಿ ಕಣ್ಣಾರೆ ನೋಡ್ಬೇಕಲ್ಲಿ. ಯಾಕಂದ್ರೆ ನೀರಿನ ಡ್ಯಾಮ್ನಲ್ಲಿ ನೀರು ಎಷ್ಟಿದೆ, ಬರೀ ಅಧಿಕಾರಿಗಳು ವರದಿ ಕೊಟ್ಟದ್ದು ಮಾತ್ರ ಅಲ್ಲ, ನಾವು ನೋಡ್ಬೇಕು, ಕಣ್ಣಾರೆ ನೋಡ್ಬೇಕು, ಸಚಿವರು ನೋಡ್ಬೇಕು, ಮುಖ್ಯಮಂತ್ರಿಗಳು ನೋಡ್ಬೇಕು, ಎಲ್ಲ ನೋಡ್ಬೇಕು, ಅಧಿಕಾರಿ ವರ್ಗದವ್ರು ನೋಡ್ಬೇಕು, ಆ ಭಾಗದ ಜನಪ್ರತಿನಿಧಿಗಳು, ಈ ಭಾಗದ ಜನಪ್ರತಿನಿಧಿಗಳು ಎಲ್ಲ ಕಣ್ಣಾರೆ ನೋಡಿ ಎಷ್ಟು ನೀರಿನ ಲಭ್ಯತೆ ಇದೆ, ಎಷ್ಟು ಬೆಳೆಗೆ ಸಾಕಾಗ್ತದೆ ನೀರು, ಅದು ನೋಡ್ಕೊಂಡು ನಿರ್ಧಾರ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಮತ್ತೆ ICC ಸಭೆಯನ್ನು ಆದಷ್ಟು ಶೀಘ್ರನೇ ಕರೆದು ಎರಡನೇ ಬೆಳೆಗೆ ಈ ಒಂದು ಏನಪ್ಪ ಅಂದ್ರೆ ತುಂಗಭದ್ರಾ ಎಡದಂಡೆ ಕಾಲುವೆ ಬರ್ತಕ್ಕಂಥ ಎಡದಂಡೆ ಬಲದಂಡೆ ಎಲ್ಲ ಬರ್ತದ. ಆದ್ರೆ ನಾವು ವಿಶೇಷವಾಗಿ ಈ ಭಾಗದ ಮಾನ್ವಿ ಮತ್ತು ಸಿರವಾರ ಭಾಗದ ರೈತರು ಪರವಾಗಿ ನಾವು ಇವತ್ತು ಒತ್ತಾಯ ಮಾಡ್ತೀವಿ, ಎರಡನೇ ಬೆಳೆಗೆ ನೀರು ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಮನವಿ ಮಾಡ್ತೀವಿ. ನೀರಿನ ಲಭ್ಯತೆ ಇದೆ, ಇನ್ಫ್ಲೋನ್ ಇದೆ. ಇನ್ನು ಒಂದು ವೇಳೆ ಏನಾದರೂ ಇವತ್ತ ಕ್ರಸ್ಟ್ ಗೇಟ್ ಕೂಡಿಸ್ಲಿಕ್ಕೆ 40 TMC ಇದ್ರೆ ಸಾಕು. 30 TMC ಕೆಳಗಡೆ ಇದ್ರೆ ನಮ್ಗೆ ತೊಂದರೆ ಆಗಲ್ಲ. 40 TMC ಮೇಲೆ ಇದ್ರೆ ಕ್ರಸ್ಟ್ ಗೇಟ್ ಕೂಡಿಸ್ಲಿಕ್ಕೆ ತೊಂದರೆ ಆಗ್ತದೆ. ಆದ್ರೆ ಕ್ರಸ್ಟ್ ಗೇಟ್ ಈಗ ಏನು ಅವಶ್ಯಕತೆ ಇಲ್ಲ ಅಂದ್ರೆ 3 ತಿಂಗಳ ಮಟ್ಟಿಗೆ ಏನು ತೊಂದರೆ ಆಗ್ಲಿಕ್ಕಿಲ್ಲ ಅಂತೇಳಿ ನಮ್ಮ ಭಾವನೆ. ನೀವು ICC ಸಭೆ ಕರೆದು ಇಂಜಿನಿಯರ್ ಅವ್ರ ಜೊತೆಗೆ ಚರ್ಚೆ ಮಾಡಿ ಕೆಳಭಾಗದ ರೈತರಿಗೆ ನೀರು ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕಂತ ಈ ಸಂದರ್ಭದಲ್ಲಿ.
ಮಾನ್ವಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಡಾಕ್ಟರ್ ಈರಣ್ಣ ಮರ್ಲಟ್ಟಿ ಪೋತ್ನಾಳ್ ಮಾತನಾಡಿ, ಸರ್ಕಾರ ಅತಿವೃಷ್ಟಿಯಿಂದ ಹತ್ತಿ, ತೊಗರಿ, ಜೋಳ ಬೆಳೆ ಹಾನಿಯಾಗಿದ್ದು ರೈತರಿಗೆ ಕೂಡಲೇ ಬೆಳೆ ನಷ್ಟ ಪರಿಹಾರ ನೀಡಬೇಕು. ರೈತರ ಎಲ್ಲಾ ಜಮೀನುಗಳಿಗೆ ಸರಿಯಾಗಿ ಜಿಪಿಎಸ್ ಮಾಡಿಸಬೇಕು. ತಾಲೂಕಿನಲ್ಲಿ ಕಳಪೆ ಗುಣಮಟ್ಟದ ಬಿತ್ತನೆ ಬೀಜವನ್ನು ಮಾರಾಟ ಮಾಡುತ್ತಿರುವ ಕೃಷಿ ಪರಿಕರಗಳ ಅಂಗಡಿಗಳ ಮೇಲೆ ಕೃಷಿ ಇಲಾಖೆಯವರು ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಜೆಡಿಎಸ್ ರಾಜ್ಯ ಯುವ ಘಟಕದ ಉಪಾಧ್ಯಕ್ಷರಾದ ರಾಜ ರಾಮಚಂದ್ರ ನಾಯಕ್, ಸಿರವಾರ ತಾಲೂಕು ಜೆಡಿಎಸ್ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಪಾಟೀಲ್ ಬಲ್ಲಟಗಿ, ಜೆಡಿಎಸ್ ಪಕ್ಷದ ವಕ್ತಾರರಾದ ನಾಗರಾಜ್ ಭೋಗಾವತಿ, ಎಚ್ ಮೌನೇಶ್ ಗೌಡ, ಪಿ ರವಿಕುಮಾರ್, ಪುರಸಭೆ ಸದಸ್ಯರಾದ ಭಾಷಾ ಸೇರಿದಂತೆ ಇನ್ನಿತರರು ಇದ್ದರು.